ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
WhatsApp ಡಿಪಿಗೆ ವೀರ ಸಾವರ್ಕರ್ ಅವರ ಫೋಟೋ ಹಾಕಿದ್ದಕ್ಕಾಗಿ ವಾಟ್ಸಪ್ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಿರುವ ಕಾನೂನು ವಿದ್ಯಾರ್ಥಿ ಚಂದನ್ ಅವರಿಗೆ ಅನಾಮಧೇಯ ವ್ಯಕ್ತಿಯೊಬ್ಬ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆ ಹಾಕಿದ್ದಾನೆ. ಕಳೆದ ನವೆಂಬರ್ ಆರರಂದು ಚಂದನ್ ಅವರಿಗೆ ಅಪರಿಚಿತನೊಬ್ಬ ಕರೆ ಮಾಡಿ ತನ್ನ ಹೆಸರು ಪ್ರವೀಣ್ ಎಂದು ಪರಿಚಯ ಮಾಡಿಕೊಂಡಿದ್ದಾನೆ. ವೀರ ಸಾವರ್ಕರ್ ಫೋಟೋ ಡಿಪಿಯಲ್ಲಿ ಹಾಕಿದ್ದಕ್ಕೆ ಸಾವರ್ಕರ್ ಸ್ವಾತಂತ್ರ್ಯ ಹೋರಾಟಗಾರನಲ್ಲ, ಬ್ರಿಟಿಷ್ ಬೂಟು ನೆಕ್ಕಿದ್ದ ವ್ಯಕ್ತಿ ಎಂದು ಹೇಳಿ ಚಂದನ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾನೆ. ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡುತ್ತಿರುವ ಸಾವರ್ಕರ್ ಅವರ ಫೋಟೋವನ್ನು ಚಂದನ್ ಡಿಪಿಗೆ ಹಾಕಿದ್ದರು. ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದ ನಂಬರ್ ಪರಿಶೀಲಿಸಿದಾಗ ಶೇಖ್ ಕುವೈತ್ ಎಂಬ ಹೆಸರು ತೋರಿಸಿದೆ ಎಂದು ಚಂದನ್ ಅವರು ಶಿವಮೊಗ್ಗ ನಗರದ ಕೋಟೆ ಪೊಲೀಸ್ ಸ್ಟೇಷನ್ ನಲ್ಲಿ ನೀಡಿದ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಹಲೋ.
ಹಲೋ.
ಹಲೋ, ಯಾರು? ಹಲೋ.
ಚಂದುನ ಮಾತಾಡ್ತಿರೋದು?
ಹಾಂ, ಹೌದು, ಯಾರಣ್ಣ?
ಹಾ, ಚಂದು ಅವರೇ, ಒಂದ್ ಮಾತು ಕೇಳ್ಬೇಕಿತ್ತು ನಿಮ್ಮ ಹತ್ರ.
ಹೇಳಿ ಅಣ್ಣ, ಹೇಳಿ ಅಣ್ಣ.
ನೀವು ವಾಟ್ಸಪ್ ಡಿ ಪಿ ಹಾಕಿದ್ರಲ್ಲ,
ಹಾಂ.
ಅವ್ರು ಯಾರು?
ಯಾವ ವಾಟ್ಸಪ್ ಡಿ ಪಿ? ಯಾವಾಗ?
ನೀವು ಹಾಕಿದಿರಲ್ಲ, ಅದು ಮನುಷ್ಯ ದೇವರಿಗೆ ಹಾವು ಹಾಕಿರೋದೇನೋ ಹಾಕಿದಿರಲ್ಲ,
ಹಾಂ.
ಅದ್ ಯಾರು?
ಸಾವರ್ಕರ್ದು ಹಾಕಿದ್ದೀನಿ ನಾನು. ಅದ್ರ ಜೊತೆಗೆ ಮತ್ತೆ ಭಾರತ್ ಮಾತೆ ಫೋಟೋ ಹಾಕಿ ಹೂವು ಹಾಕ್ತಾರೆ ಹಾಕಿದ್ದೀನಿ.
ಅವ್ನು ಸಾವರ್ಕರ್ ಅಂದ್ರೆ ಯಾರು?
ವೀರ್ ಸಾವರ್ಕರ್ ಅಂದ್ರೆ ಯಾರು ಅಂದ್ರೆ ಅಣ್ಣ?
ಅವ್ನ್ ಯಾರು ಅವನು?
ಯಾರು ಅಂದ್ರೆ ಅದ್ ನೀವ್ ಹೇಳ್ಬೇಕು ಯಾರು ಅಂತ. ನಮಗೆ ಗೊತ್ತಿರೋದಕ್ಕೆ ಹಾಕಿ, ಯಾಕೆ ನಿಮಗೆ ಗೊತ್ತಿಲ್ವಾ?
ಇಲ್ಲಪ್ಪ, ನಮಗೆಲ್ಲ ಗೊತ್ತಿಲ್ಲ ಅವ್ನು ಯಾರಂತ. ಯಾರಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೋಬಹುದು.
ಸ್ವತಂತ್ರ ಹೋರಾಟಗಾರರಲ್ಲಿ ಅವ್ರದ್ದು ಒಂದು ಅಪ್ರತಿಮವಾದ ಒಂದು ಪಾತ್ರ ಇತ್ತು.
ಯಾರು ಹೇಳಿದ್ದು? ಯಾವ ಪುಸ್ತಕದಲ್ಲಿದೆ?
ಅಲ್ಲ, ಈಗ ಏನಾಗ್ಬೇಕು ಹೇಳಿ ಅಣ್ಣ ನಿಮಗೆ. ನೀವು ಹೇಳ್ಕೊಂಡು ಫೋನ್ ಮಾಡ್ತೇನೆ. ನೀವು ಯಾರು? ಫಸ್ಟ್ ಆಫ್ ಆಲ್ ನಿಮ್ಮ ಹೆಸರೇನು ಹೇಳಿ.
ಲೈ ಲೈ ಮಾತಾಡೋ.
ಅಲ್ಲ, ಫಸ್ಟ್ ನೀವು ಯಾರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಇಂಡಿಯಾದಲ್ಲಿ ಇದ್ದಿ, ಇಂಡಿಯಾದಲ್ಲಿ ತಿಂದಿ, ಚಪ್ಪಲಿ ಹಾಕೊಂಡ್ ಫೋಟೋ ಎಲ್ಲ ಹಾಕೊಂಡ್ ಕೂತಿದೀರಾ.
ತೆಗಿಯೋ ಜೆಂಡದ್ ಫಸ್ಟ್. ನಾನು ಯಾರು ನಿನಗೆ ಹಾಕು ತೆಗಿಯೋದು. ನಾನು ಹಿಂದೂನೇ.
ಹ್ಮ್ ಹಿಂದಿನ ಅಣ್ಣ, ನಿಮ್ಮ ಹೆಸರಣ್ಣ?
ಪ್ರವೀಣ.
ಪ್ರವೀಣ.
ಏ, ಯಾಕೆ
ಯಾವ ಊರಣ್ಣ? ಅಲ್ಲ, ಯಾವ ಊರಣ್ಣ?
ಹಾಕೊಂಡು ಇಟ್ಕೊಂಡು ಡಿಪಿ ಹಾಕೊಂಡು ಎಷ್ಟು ಇದೆಯಲ್ಲ ನಿಮಗೆಲ್ಲ. ತೆಗಿಯೋ ಒಂದು ಫೋಟೋ ಫಸ್ಟ್, ಡಿಪಿ ತೆಗಿಯೋ ಒಂದು. ನಿಮ್ ನಿಂದ ಯಾವ ನಿಂದು?
ನಿಮ್ಮ ನಿಮ್ದು ಯಾವ ಊರು ಅದನ್ನ ಹೇಳ್ರಿ. ನನ್ನ ನಂಬರ್ ಯಾರು ಕೊಟ್ರೆ ನಿಮಗೆ?
ನಿನ್ನ ನಿಂದ ಯಾರು ಕೊಟ್ಟಿಲ್ಲ ಕಣೋ, ನನಗೆ ಸಿಗತ್ತೆ.
ಹಾ.
ಯಾರು ಕೊಟ್ರು ಅದೆಲ್ಲ ಬಿಡು, ಕೊಟ್ರು ಕೊಟ್ಟಿಲ್ಲ ಅದೆಲ್ಲ ನಿನಗೆ ನಿನಗೇನು ಬೇಡ ಅದೆಲ್ಲ. ನಿಂದು ಯಾವ ಅಷ್ಟೇ ನಿನಗೆ.
ಅಲ್ಲ, ನಿನಗೆ ಯಾಕಪ್ಪ ಅವೆಲ್ಲ?
ಅಲ್ಲಪ್ಪ ತಮ್ಮ, ಹೇಳು ಯಾವ ಊರು?
ಏ, ನಿನಗೆ ಯಾಕೋ ಅಣ್ಣ ಅವೆಲ್ಲ? ನನ್ನ ಊರು ತಗೊಂಡು ನೀನೇನ್ ಮಾಡಂಗದೀಯ?
ಮತ್ತೆ ತೆಗಿ ಅವ್ನ್ ಬೂಟ್ ಹಾಕೊಂಡ್ ಹಾಕೊಂಡು ಏನೋ ದೊಡ್ಡ ಹಾಳ್ ಮಗ ಅನ್ಕೊಂಡಿದ್ದು.
ಥೋ, ನನ್ನ ನನ್ನ ಮೊಬೈಲು ನನ್ನ ಇಷ್ಟ. ನಾನು ಸಾವಿರ ಫೋಟೋ ಹಾಕೊಂತೀನಿ, ಸಾವಿರ ಡಿ ಪಿ ಇಟ್ಕೊಂತೀನಿ ಗುರುವೆ.
ಯಾರೋ ಸುಳ್ಳ ಮಗ ಯಾರೋ ಹೇಳಿದ್ರು ಸೊ ಇವರು ಇವರು ಮಗ ಇವ್ನು ಸ್ವಾತಂತ್ರ್ಯ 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 ಓಟಗಾರ ಓಟಗಾರ ಅಂತ ಯಾರು?
ಥೋ, ನಾ- ಅಲ್ಲ, ನಾವ್ ಯಾರು ಹಾಕೊಂತೀವಿ, ನೀವ್ ಅಲ್ಲ. ಅಲ್ಲ, ನಾನು ಸಾವಿರ ಹಾಕ್ಕಂತೀನಿ ಫೋಟೋನ. ಅಲ್ಲ.
ಹಾ, ಯಾಕು ಅಂದ್ರೆ ಇನ್ನೂ
ಹಾ.
ಎಲ್ಲಿದೆ ನೀನೀಗ?